ನಮಸ್ಕಾರ ಸ್ನೇಹಿತರೆ, ಈ ದಿವಸ ನಾವು ಬೆಳ್ತಂಗಡಿ ತಾಲೂಕಿನ BK Devarao ಅಂದರೆ ರಾಷ್ಟ್ರೀಯ ತಳಿಗಳ ಸಂರಕ್ಷಣೆ ಬರುವಂಥ ರೈತರು ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಎಷ್ಟು ವರ್ಷದಿಂದ ನೀವು ಈ ತಳಿಗಳನ್ನ
ನಾನು ಇದು ಭತ್ತದ ಕೃಷಿ ಮಾಡಲಿಕ್ಕೆ 60 ವರ್ಷದಿಂದ ಭತ್ತದ ಕೃಷಿ ಮಾಡ್ತಾಯಿದ್ದೆ. ಆಗ ನನ್ನ ಹತ್ರವೇ 40 ರೈತರುಗಳಿತ್ತು ಗೊತ್ತಲ್ಲ. ಆಗ 60 60 65ನೇ ಇಸ್ವಿಯಲ್ಲಿ. ಈಗ ಅದು 180, 100, 100, 180, 200, 250 ಉಂಟು. ಅಂದರೆ ಬರ್ತದೆ, ಕೆಲವು ಹೋಗ್ತದೆ. ಆದರೆ ಎಲ್ಲವೂ ನಮ್ಮದು ಯಾವುದು ನಮ್ಮ ಹಳೆ ತಳಿಗಳು, ದೇಶೀಯ ತಳಿಗಳು ನಾನು ಉಳಿಸ್ತಾ ಇದ್ದೇನೆ.
ಉಳಿಸ್ತಾ ಇದ್ದೀರಿ? ಅದು ಮುಖ್ಯವಾಗಿ ನೋಡ್ಬೇಕಾದ್ರೆ ಅತಿ ಹೆಚ್ಚು ಇಳುವರಿ ಬರುವಂಥದ್ದು, ರೈತರಿಗೆ ಅನುಕೂಲವಾಗಿರುವಂಥದ್ದು.
ರೈತರು ನೋಡಿ, ನಮ್ಮ ಹೇಳ್ತಾರೆ, ನಾನು ರಾಸಾಯನಿಕ ರಹಿತ ಕೃಷಿ ಮಾಡುವವ. ಯಾವುದೇ ಕೃಷಿ ಯಾವುದು ಕ್ರಿಮಿನಾಶಕಗಳನ್ನು ಹಾಕೋದಿಲ್ಲ. ಖಾಲಿ ಸಾವಯವ ಗೊಬ್ಬರದಲ್ಲಿ, ನನ್ನ ಹಕ್ಕಿ ಗೊಬ್ಬರದಲ್ಲಿ ಮಾತ್ರ ನಾನು ಸಾಗುವಳಿ ಮಾಡೋದು. ಇದು ಯಾವುದು ಮುಂದೆ ಯಾವುದು ನನ್ನ ಇಳುವರಿ ವರ್ಷ ಹೋದಾಗೆ ಜಾಸ್ತಿ ಆಗ್ತಾ ಉಂಟು, ಅಲ್ಲದೆ ಕಮ್ಮಿ ಆಗ್ತಾ ಇಲ್ಲ. ಆದ್ದರಿಂದ ನನಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್. ಮತ್ತು ನಮ್ಮ ಯಾವುದು ಯಾವುದು ಗೊತ್ತು, ನಿಮ್ಮ ಉತ್ಪನ್ನಗಳನ್ನು ನಮ್ಮ ಮನೆಗೆ ಬಂದು ತಗೊಂಡು ಹೋಗ್ತಾರೆ. ಯಾಕಂದರೆ ಅದೊಂದು ನಮಗೆ ಭಾರಿ ಇದಾಗಿದೆ. ನಾವು ಮತ್ತೆ ಭತ್ತ ಕೊಡ್ತಾ ಇಲ್ಲ, ನಾನು ಅಕ್ಕಿ ಮಾಡಿಯೇ ಕೊಡುದು. ಹಾಗಾಗಿ ನನ್ನ ಅಕ್ಕಿ ಹೆಚ್ಚಿದ್ದೆಲ್ಲ ನಮ್ಮದು ಯಾವುದು ಕೆಂಪು ಅಕ್ಕಿ ಅಂದರೆ ನಮ್ಮದು ಕೆಳಗೆ ಇಲ್ಲಿ ನಮಗೆ ಬಿಳಿ ಅಕ್ಕಿ ಇರುತ್ತೆ. ಹಾಗಾಗಿ ನಾನು ಅದನ್ನು ಉಳಿಸ್ಬೇಕಂತ
ಈಗ ಎಲ್ಲ ನೋಡಿದಾಗ ನಾನು ನೋಡ್ತಾ ಇರ್ತೀನಿ, ಎಷ್ಟೋ ಸನ್ಮಾನಗಳು, ಪ್ರಶಸ್ತಿಗಳು, ಸನ್ಮಾನಗಳು.
ನನಗೆ ಇಷ್ಟರವರೆಗೆ ಭತ್ತದಲ್ಲಿ 100 150 ಜಾಸ್ತಿ ಸನ್ಮಾನ ಪ್ರಶಸ್ತಿ ಬಂದಿದೆ. ಈಗ ಕೆಲವು ಮಾತ್ರ ಅದು ನಮ್ಮ ಕೃಷಿ ಇಲಾಖೆಯವರು ಬಂದು ಮುಖ್ಯ ಮುಖ್ಯದ ಮಾತು ನೋಡಿ. ಅದೊಂದು ವಿಶೇಷ ಅಂತ ಹೇಳಿದರೆ, ಒಂದೇ ವರ್ಷದಲ್ಲಿ ಎರಡು ಮುಖ್ಯಮಂತ್ರಿಗಳಿಗೆ ನನಗೆ ಸನ್ಮಾನ ಆಗಿದೆ. ಯಾವತ್ತ 17, 19ರಲ್ಲಿ ನಿಮಗೆ ಜನವರಿ 26ಕ್ಕೆ ನೋಡಿ, ನಾಳ್ದು ಅಲ್ವಾ, 26ಕ್ಕೆ ನನಗೆ ಕುಮಾರಸ್ವಾಮಿಯಿಂದ ಈ ಯಾವುದು ರೈತ ನೋಡಿ, ಯಾವುದು ಸೂಪರ್ ಸ್ಟಾರ್ ರೈತ ಅದು ಸಿಕ್ಕಿದೆ.
ಸೂಪರ್ ಸ್ಟಾರ್.
ಆನಂತರ ನವೆಂಬರ್ 1ಕ್ಕೆ ನಿಮ್ಮ ಯಡಿಯೂರಪ್ಪನಿಂದ ನನಗೆ ಸನ್ಮಾನ ಆಗಿದೆ. ಹಾಗೆ ಇದು ಇಷ್ಟು ಸನ್ಮಾನಗಳು ನನಗಲ್ಲ, ನನ್ನ ಭತ್ತಕ್ಕೆ ಬಂದಿದೆ ಅಂತ ನಾನು ಹೇಳಲಿಕ್ಕೆ.
ಈಗಿನ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಈಗ ರೈತರಿಗೆ ವಿದ್ಯೆ ಕಲಿತರೂ ಸಹ ಭತ್ತದ ಕೃಷಿಗೆ ಬರಬೇಕು ಅಥವಾ ಕೃಷಿಗೆ ಬರಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ನೋಡಿ, ನಿಮ್ಮಂಥವ್ರು ನಮಗೆ ಸಪೋರ್ಟ್ ಮಾಡಬೇಕು. ಯಾಕಂತಂದ್ರೆ ನೀವು ವಿದ್ಯೆ ಕಲಿತರೂ ಸಹ ಯಾವುದೇ ಕೃಷಿಗೆ ಬರಬೇಕು ಮತ್ತು ರಾಸಾಯನಿಕ ರಹಿತ ಕೃಷಿಗೆ ಉಳಿಬೇಕು. ಇಲ್ಲವೇ ರಾಸಾಯನಿಕ ಹಾಕಿದ್ರೆ ಭೂಮಿ ಉಳಿಲಿಕ್ಕಿಲ್ಲ, ಗೊತ್ತಲ್ವ? ಹಾಗಾಗಿ ನಮಗೆ ನನ್ನ ಒಂದು ಸಣ್ಣ ವಿಷಯ ಅಂತ ಹೇಳಿ ಹಾಗೆ.